ಎಸ್ ಬೀದರ್ ಮಗಳು, ಆಯಿಷಾ ಖಾನುಂ ಕಲ್ಯಾಣ ಕರ್ನಾಟಕದ ಮಗಳು. ಈ ಕಾರ್ಯಾಗಾರದ ಕಾರಣ, ಉದ್ದೇಶ ಮತ್ತು ಯಾಕಿಲ್ಲಿ ಮಾಡಿದೀವಿ ಅನ್ನೋದನ್ನ ಇಂದಿನ ಪ್ರಾಸ್ತಾವಿಕ ನುಡಿಯಲ್ಲಿ ಮಾತಾಡಲಿದ್ದಾರೆ.
Beautiful uh, morning to all of you. सबको सलाम और सबको सत श्री अकाल. ಬೀದರ್ ಕರ್ನಾಟಕದ ಕಿರೀಟ, ಈ ಕಿರೀಟ ಇವತ್ತು ಹೊಳೆಯುತ್ತದೆ ತುಂಬಾ ಜಾಸ್ತಿ. ಏನೋ it is shining brighter. ನನಗೆ ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಮೆಲ್ಲ ಪ್ರೆಸೆನ್ಸ್ ಮತ್ತೆ ಸರ್ ಬೆಂಗಳೂರಿಂದ ಬಂದಿದ್ದಾರೆ ಸ್ಪೆಷಲಿ ವಿಶೇಷವಾಗಿ ನಮ್ಮ ಇದು ಇವೆಂಟ್ಗೋಸ್ಕರ. ಸೊ ಇದರಿಂದ ನಮ್ಮ crown, Bidar crown is shining brighter. So please give a big round of applause to the minister and to all of you. Thank you.
ವೇದಿಕೆ ಮೇಲೆ ಇರುವ ಎಲ್ಲ respected dignitaries, Minister for Forest and Environment Shri Ishwar Khandre, the D C of the dynamic D C you know of Bidar district Shilpa Sharmaji, the C E O Mister Girish, the Vice Principal of Gurudev Nanak Engineering College Mister Dhananjay Kumar, and the
ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಬೀದರ್ ನಮ್ಮ ಕರ್ನಾಟಕ ರಾಜ್ಯದ ಮುಕುಟ, ಕಿರೀಟ. ಈ ಬೀದರ್ನಲ್ಲಿ ಆಯೋಜನೆ ಮಾಡಿದ್ದಾರೆ. ಬೀದರ್ ಜಿಲ್ಲೆ ನಮ್ಮ ಒಂದು ಕಡೆ ಗಡಿ ಭಾಗದ ಜಿಲ್ಲೆ, ತೆಲಂಗಾಣ ಇದೆ, ಒಂದು ಕಡೆ ಮಹಾರಾಷ್ಟ್ರ ಇದೆ. ಈ ಜಿಲ್ಲೆಗೆ ತನ್ನದೇ ಆದಂತಹ ಶ್ರೇಷ್ಠ ಇತಿಹಾಸ ಇದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಏನು ಸಮಾಜ ಧಾರ್ಮಿಕ ಕ್ರಾಂತಿ ಮಾಡಿದ್ರು, ಸಮಾನತೆಗಾಗಿ, ಸ್ವಾತಂತ್ರ್ಯಕ್ಕಾಗಿ, ಸರ್ವರಿಗೂ ಸಂಬಾಳು ಸಂಪಾಲು ಅಂತೇಳಿ ಹೇಳಿ ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಪರಿಕಲ್ಪನೆ ತಂದುಕೊಟ್ಟು ಅನುಭವ ಮಂಟಪದ ಮುಖಾಂತರ ಇವತ್ತು ಅವರೇನೊಂದು ಸಂದೇಶವನ್ನು ಕೊಟ್ಟಿದ್ದಂಥದ್ದಿದೆ, ಇದು ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಯಾವ ರೀತಿಯಲ್ಲಿ ಸರ್ವಧರ್ಮ ಸಮನ್ವಯ ಅಂತ ಹೇಳ್ತೀವಿ, ಗುರುನಾನಕ್ ದೇವ್ಜಿಯವರು ಇಲ್ಲಿ ಬಂದು ಪಾದಾರ್ಪಣೆ ಮಾಡಿದಂಥದ್ದಿರ್ಬೋದು, ಮೊಹಮ್ಮದ್ ಗವಾನ್ನ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯ ಇಲ್ಲಿದ್ದು ವಿದೇಶಿಯರಿಗೂ ಸಹಿತ ಗುಣಾತ್ಮಕ ಶಿಕ್ಷಣ ಕೊಟ್ಟಂಥದ್ದಿರ್ಬೋದು. ಇಲ್ಲಿ ಅನೇಕ ಸೂಫಿ ಸಂತರು ಆಗಿ ಹೋಗಿದ್ದಂಥದ್ದು. ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಬಹಳಷ್ಟು ಶ್ರೀಮಂತವಾಗಿದ್ರು. ನಮ್ಮ ಜಿಲ್ಲೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬೇರೆ ಕಡೆ ಹೋಲಿಕೆ ಮಾಡಿದ್ರೆ, ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಮೈಸೂರು ಭಾಗದಲ್ಲಿ ಹೋಲಿಕೆ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಹಿಂದುಳಿದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈಗ ವೇಗದ ಗತಿಯಲ್ಲಿ ಜಿಲ್ಲೆ ಅಭಿವೃದ್ಧಿ ಪಥದತ್ತ ಹೋಗ್ತಾ ಇದೆ ನಿಮ್ಮೆಲ್ಲರ ಸಹಕಾರದಿಂದ. ಇಂಥ ಒಂದು ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡು ಬೀದರ್ನಲ್ಲಿ ಈ ಒಂದು ಮಾಧ್ಯಮ ತರಬೇತಿ ಕಾರ್ಯಾಗಾರ ಹಮ್ಮಿಕೊಂಡಿದ್ದಕ್ಕಾಗಿ ಆಯಿಷಾ ಖಾನಂರವರಿಗೂ ಮತ್ತು ಅವರೆಲ್ಲ ತಂಡದವರಿಗೂ ನನ್ನ ಪರವಾಗಿ, ಬೀದರ್ ಜಿಲ್ಲೆ ಜನರ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ, ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈಗಾಗಲೇ ಅವರು ಹೇಳಿದ್ರು, ಮಾಧ್ಯಮ ನಮ್ಮ ಪ್ರಜಾಪ್ರಭುತ್ವದ, ನಮ್ಮ ಆಡಳಿತದ ನಾಲ್ಕನೇ ಒಂದು ಆಧಾರ ಸ್ತಂಭ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ನಂತರ ಮಾಧ್ಯಮದ ಮೇಲೂ ಅಷ್ಟೇ ಒಂದು ಜವಾಬ್ದಾರಿ ಇದೆ. ಯಾಕೆ ನಾಲ್ಕನೇ ಆಧಾರ ಸ್ತಂಭ ಅಂತ ಹೇಳ್ತೀವಿ? ಶಾಸಕಾಂಗ ನಾವು ಕಾಯ್ದೆ ಕಾನೂನು ಮಾಡ್ತೀವಿ, ಕಾರ್ಯಾಂಗ ಅದನ್ನು ಅನುಷ್ಠಾನ ಮಾಡ್ತದೆ, ನ್ಯಾಯಾಂಗ ಸಂವಿಧಾನಾತ್ಮಕವಾಗಿ ನಾವು ಮಾಡ್ತಾ ಇದ್ದೇವಲ್ಲ ಅನ್ನುವಂತ ನೋಡುವಂಥದ್ದು. ಇವೆಲ್ಲ ಎಲ್ಲೋ ಒಂದ್ ಕಡೆ ಲೋಪದೋಷಗಳಿದ್ದಂತ ಸಂದರ್ಭದಲ್ಲಿ ಅದನ್ನು ಜನರಿಗೆ ತಂದು ಜನರಿಗೆ ಮುಟ್ಟಿಸುವಂತ ಒಂದು ಮಹತ್ತರವಾದಂತ ಕೆಲಸ, ಮತ್ತೆ ಸಮಾಜದಲ್ಲಿ ಒಂದು ಜನಾಭಿಪ್ರಾಯ ಮೂಡುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಮಾಧ್ಯಮಕ್ಕಿದೆ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾರೆ. ಅದಕ್ಕೆ ಪತ್ರಿಕಾ ವೃತ್ತಿ ಇದೊಂದು ಬರೀ ವೃತ್ತಿ ಅಲ್ಲ, ಇದೊಂದು ಪವಿತ್ರವಾದಂತ ವೃತ್ತಿ ಅಂತೇಳಿ ನಾವೆಲ್ಲ ಸಮಾಜ ಸೇವೆ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕೆ ಆತ್ಮೀಯ ಬಂಧುಗಳು, ಇವತ್ತು ನೀವು ನೋಡಿ, ಇವತ್ತಿನಿಂದಲ್ಲ, ಸ್ವಾತಂತ್ರ್ಯ ಪೂರ್ವದಿಂದಲೂ ಸಹಿತ ನಮ್ಮೆಲ್ಲ ಸ್ವಾತಂತ್ರ್ಯ ಸೇನಾನಿಗಳು ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಅವತ್ತೇನು ಅನಕ್ಷರತೆ ಇತ್ತು, ಯಾರು ಹತ್ತು ಹದಿನೈದು ಪರ್ಸೆಂಟ್ ಸಾಕ್ಷರತೆ ಮಾತ್ರ ಇತ್ತು, ಯಾರಿಗೂ ವಿದ್ಯಾಭ್ಯಾಸ ಮಾಡಿರಲಿಲ್ಲ. ಅಂತ ಸಮಯದಲ್ಲಿ ಸಹಿತ ಬಾಲ್ ಗಂಗಾಧರ್ ತಿಲಕ್ರವರು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಧ್ಯಮದ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಸಮಾಜದಲ್ಲಿ ಒಂದು ಪರಿವರ್ತನೆ, ಒಂದು ಬದಲಾವಣೆ ತರಲಿಕ್ಕೆ, ಅವರಲ್ಲಿ ರಾಷ್ಟ್ರೀಯತೆ, ದೇಶಭಕ್ತಿ ಕಿಚ್ಚು ಹತ್ತಿಸುವಂತ ಒಂದು ಕೆಲಸವನ್ನು ಮಾಡಿದಂಥದ್ದು ನಾವು ನೋಡಿದ್ದೇವೆ.
ನೀವೆಲ್ರಿಗೂ ಗೊತ್ತಿರ್ದಂಗೆ ನಮ್ಮ ಡೆಮೋಕ್ರೆಸಿಯ ಎಷ್ಟು ಪಿಲ್ಲರ್ಸ್ ಇದ್ದಾವೆ? Four pillars. Generally ನಾವು ಮೂರು ಪಿಲ್ಲರ್ಸ್ ಬಗ್ಗೆ ಮಾತಾಡ್ತಿದ್ವು, ಎಕ್ಸಿಕ್ಯೂಟಿವ್, ಲೆಜಿಸ್ಲೇಚರ್, ಜುಡಿಷರಿ. ಈಗಿನ ಈಗ ಇತ್ತೀಚೆಗೆ ನಾಲ್ಕನೇ ಪಿಲ್ಲರ್ ಕೂಡ ಆ್ಯಡ್ ಆಗಿದೆ. ನಾಲ್ಕನೇ ಪಿಲ್ಲರ್ ಯಾರು? Media. So media is the fourth pillar of democracy. You all are fourth pillar of democracy. ಆ ಡೆಮೋಕ್ರಸಿ ಪಿಲ್ಲರ್ ಆಗಿ ಅಂದ್ರೆ ಅದನ್ನ ಆ, ಕೆಲವೊಂದು ಎಂಟೈಟಲ್ಮೆಂಟ್ಸ್ ಕೂಡ ಇರ್ತದೆ, ಆದ್ರೆ ಜವಾಬ್ದಾರಿಗಳು ಕೂಡ ಇರ್ತದೆ. ಎಂಟೈಟಲ್ಮೆಂಟ್ಸ್ ಅಂದ್ರೆ you will just throw your weight ಅಷ್ಟೇ ಇಲ್ಲ, ಜವಾಬ್ದಾರಿ ಕೂಡ ಇದೆ. ಡೆಮೋಕ್ರಸಿಯ ಪಿಲ್ಲರ್ ಆಗಿ ಕೆಲಸ ಮಾಡುವಾಗ we have to work with certain principles. ಯಾವ್ದು ಯಾವುದು? I am also part of executive. ನಾವು ಕೂಡ ಆ ಪ್ರಿನ್ಸಿಪಲ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ, ನೀವು ಕೂಡ ಆ ಪ್ರಿನ್ಸಿಪಲ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಯಾವುದು? One is neutrality, objectivity, integrity. Neutrality ಅಂದ್ರೆ ನಿಷ್ಪಕ್ಷವಾದ. ಸೊ ಕೆಲವೊಂದು ನಾವು ಏನ್ ನೋಡ್ತೀವಿ, ಗ್ರೂಪಿಸಮ್ ಅಂದ್ರೆ ಒಂದು ಪರ್ಟಿಕ್ಯುಲರ್ ಗ್ರೂಪ್ ಸಲುವಾಗಿ ನ್ಯೂಸ್ ಮಾಡ್ತಾರೆ, ಅಥವಾ ಆಸ್ ಎಕ್ಸಿಕ್ಯೂಟಿವ್ ಆಲ್ಸೋ ಕೆಲವೊಂದು ಅಧಿಕಾರಿಗಳು ಆಗಲಿ ಬೇರೆ ಇದು ಆಗಲಿ ಒಂದು ಪರ್ಟಿಕ್ಯುಲರ್ ಗ್ರೂಪ್ ಸಲುವಾಗಿ ಕೆಲಸ ಮಾಡ್ತಾರೆ. That is not correct. Individual benefits ಸಲುವಾಗಿ, ಒಂದು ಪರ್ಸನಲ್ ಬೆನಿಫಿಟ್ ಸಲುವಾಗಿ ನಾವು ಕೆಲಸ ಮಾಡಿದ್ರೆ ನಾವು ಕರೆಕ್ಟ್ ಆಗಿ ಸುದ್ದಿ ಕೊಡೋಕ್ಕೆ ಆಗಲ್ಲ. ಸೊ ನಿಷ್ಪಕ್ಷವಾಗಿ ನಾವು ಕೆಲಸ ಮಾಡ್ಬೇಕು ಮಾಡಬೇಕಾಗುತ್ತೆ. ಆಬ್ಜೆಕ್ಟಿವಿಟಿ ಅಂದ್ರೆ ಒಂದು ಉದ್ದೇಶ ನಮ್ಮಲ್ಲಿ ಇರಬೇಕು.
ಉದ್ದೇಶ ಏನಂದ್ರೆ ಕರೆಕ್ಟ್ ಆಗಿ ನ್ಯೂಸ್, ಫ್ಯಾಕ್ಚುಯಲ್ ನ್ಯೂಸ್ ನ್ಯೂಸ್ ನಾವು ಕೊಡಬೇಕು. ಕೆಲವೊಂದು ಬರೀ ಫೇಕ್ ನ್ಯೂಸ್ ಕೂಡ ನಮ್ಮ ಗಮನಕ್ಕೆ ಬರುತ್ತೆ. ಆ ಥರದ್ದು ಡೆಫಿನೆಟ್ಲಿ we should avoid. ನಿಮ್ಮದು ಇನ್ನೊಂದು ಆಬ್ಜೆಕ್ಟಿವ್ ಇದೆ, ಒಪಿನಿಯನ್ ಬಿಲ್ಡಿಂಗ್ ಜನರಲ್ಲಿ. ಅಂದರೆ ಒಂದು ಸೋಷಿಯಲ್ ಕಾಸ್ ಇರಲಿ, ಒಂದು ಸೋಷಿಯಲ್ ಸಬ್ಜೆಕ್ಟ್ ಇರಲಿ, ಎಲ್ಲ ಜನರಲ್ಲಿ ಒಪಿನಿಯನ್ ಅದರ ಬಗ್ಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, because we have our limited capacity. ನೀವು ಆ ಸೋಷಿಯಲ್ ಕಾಸ್ ಬಗ್ಗೆ ಒಪಿನಿಯನ್ ಬಿಲ್ಡಪ್ ಮಾಡ್ತೀರಿ. ಆ ಬಿಲ್ಡಪ್ ಮಾಡೋದು ಕೂಡ ನಿಮ್ಮ ಜವಾಬ್ದಾರಿ. ಆದರೆ ಆ opinion again should be neutral, ನಿಷ್ಪಕ್ಷವಾದ ಇರಬೇಕು ಮತ್ತೆ ಕರೆಕ್ಟ್ ಅಂಡ್ ಕರೆಕ್ಟ್ ಇನ್ಫಾರ್ಮೇಶನ್ ಜೊತೆಲಿ ಇರಬೇಕು. ಸಬ್ಜೆಕ್ಟ್ ಮ್ಯಾಟರ್ ಬಗ್ಗೆ ಮಾತಾಡ ಮಾತಾಡುವಾಗ ನಾವು ನ್ಯೂಸ್ ಪೇಪರ್ ಖರೀದಿ ಮಾಡ್ತೀವಿ ಅಲ್ವಾ? ನಾನು ನಾವು ನ್ಯೂಸ್ ಪೇಪರ್ ಖರೀದಿ ಮಾಡುವಾಗ ನಮ್ಮ ಗಮನದಲ್ಲಿ ಏನಿರ್ತದೆ, ಯಾವ ಥರದ್ದು ನ್ಯೂಸ್ ನಾವು ಓದಬೇಕು? One is starting from top, international relations, national, ಆಮೇಲೆ ಸ್ಟೇಟ್, ಆಮೇಲೆ ರೀಜನಲ್, ಅಥವಾ ರೀಜನಲ್, ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್. ಈಗ it depends on me. ನನಗೆ ಅಂದರೆ ಸ್ಟೇಟ್ ಸುದ್ದಿ ಜಾಸ್ತಿ ಬೇಕಿದ್ರೆ ನಾವು ಸ್ಟೇಟ್ ನ್ಯೂಸ್ ಪೇಪರ್ ಯಾವುದೋ ಒಂದು ಖರೀದಿ ಮಾಡ್ತೀವಿ. ಆದರೆ ಆ ಸ್ಟೇಟ್ ಸುದ್ದಿ ಜೊತೆಯಲ್ಲಿ ನಮಗೆ ಅದರಲ್ಲಿ ಕೆಲವೊಂದು percentage, five percentage maybe international relations ಕೂಡ ಇರಬೇಕಾಗುತ್ತೆ, ಇರಲೇಬೇಕು. ಆದರೆ ಅದು ಆಗಿಲ್ಲ ಅಂದರೆ my opinion will be limited. ನಾವು ಬರೀ ಒಂದೇ ನ್ಯೂಸ್ ಓದ್ತಾ ಇದ್ದೀವಿ ಅಂದರೆ I am just stuck with that. So ನೀವು ಸ್ಟೇಟ್ ನ್ಯೂಸ್ ಎಡಿಟರ್ ಇದ್ದರೆ ಕೂಡ ಕೆಲವೊಂದು ಮಟ್ಟದ್ದು ನಿಮ್ಮದು ರೀಜನಲ್ ಕೂಡ ಅದರಲ್ಲಿ ಬರಬೇಕು, ಸ್ಟೇಟ್ ಮ್ಯಾಕ್ಸಿಮಮ್ ನಿಮ್ಮದು ಇರಬೇಕು, ನ್ಯಾಷನಲ್ ಹಂತದಲ್ಲಿ ಏನು ನಡೀತಾ ಇದೆ ಅದನ್ನು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಇರಲೇಬೇಕಾಗುತ್ತೆ, ಆ್ಯಂಡ್ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಕೂಡ ಫೈವ್ ಪರ್ಸೆಂಟ್ ನೀವು ಇರ್ ಇಡಬೇಕಾಗುತ್ತೆ. ಇತ್ತೀಚೆಗೆ ನಮ್ಮದು ನ್ಯೂಸ್ನಲ್ಲಿ ಏನು ಬರ್ತಾ ಇದೆ mainly, what are we reading? ಒಂದು ನಿಸಾರ್ ಬಗ್ ನಿಸಾರ್ ಬಂದಿತ್ತು. ನಿಸಾರ್ ಬ ಯಾರ್ಯಾರಿಗೂ ಗೊತ್ತಿದೆ ನಿಸಾರ್? NASA ISRO synthetic aperture radar, NISAR. It is very important also. See, main ನೀವು ಸ್ಟೇಟ್ಗೆ ಅದು ಅವಶ್ಯಕತೆ ಇಲ್ಲ ಅಥವಾ ರೀಜನಲ್ಗೆ ಅವಶ್ಯಕತೆ ಇಲ್ಲ ಅದು ಹೇಳಕ್ಕೆ ಆಗಲ್ಲ. ಏಕೆಂದರೆ this is very special in a sense that ಇದಕ್ಕಿಂತ ಮುಂಚೆ ನಾವು ಜಿಯೋ ಸಿಂಕ್ರೋನಸ್ ಸ್ಯಾಟಲೈಟ್ಸ್ ಏನು ಮಾಡ್ತಿದ್ದು, ಅದು ಒಂದೇ, ಅದು ಅರ್ತ್ ಜೊತೆಯಲ್ಲಿ ರೊಟೇಟ್ ಆಗುತ್ತೆ, ಒಂದೇ ಏರಿಯಾ ಸ್ಟಡಿ ಮಾಡುತ್ತೆ. ಪೋಲಾರ್ ಸ್ಯಾಟಲೈಟ್ ಅಂದರೆ no north and south poles ಜಲ್ಲಿ ಇದು ರೊಟೇಟ್ ಆಗ್ತಾ ಇರುತ್ತೆ, ವೆದರ್ ಕೂಡ ಮಾನಿಟರ್ ಮಾಡುತ್ತೆ. NISAR is a sun synchronous satellite, synthetic aperture radar, ಆದರೆ it is studying about weather also. So ಅದ್ರ ಬಗ್ಗೆ ಕೂಡ ನೀವು ಹೇಳಬೇಕು, ಯಾಕಂದ್ರೆ whenever I am reading your newspaper ನನಗೆ ಅವೆಲ್ಲ ಮಾಹಿತಿ ಸಿಗಬೇಕು. ಮತ್ತೆ ಯಾವುದು newspaper, you have to you have to be ahead of public services aspirants. P K P S C aspirants ಆಗಲಿ, ಯು ಪಿ ಎಸ್ ಸಿ aspirants ಆಗಲಿ, ಜಾಸ್ತಿ ಏನು ಓದ್ತಾರೆ?
News paper ತಾನೆ, ನ್ಯೂಸ್ ಅವರಿಗೂ ಸಿಗಬೇಕು, ಕರೆಂಟ್ಲಿ ಏನು ನಡೀತಾ ಇದೆ. ಪೊಲಿಟಿಕಲ್ ಆಲ್ಸೋ ನೀವು ಮಾಡಲೇಬೇಕು, ಬೇರೆ ಬೇರೆದವರು ಮಾಡಲೇಬೇಕು. ಇವರು ಜೈಲ್ಗೆ ಹೋದ್ರು, ಹೈ ಪ್ರೊಫೈಲ್ ಕೇಸ್, ಅಲ್ಲಿ ಏನು ತಿಂತಾ ಇದ್ದಾರೆ ಅಂತ ಅದನ್ನು ಆಯಿತು ಮಾಡಬೇಕು. ಆದರೂ ಸಹ ಆದರೂ ಅದ್ರ ಜೊತೆಯಲ್ಲಿ these important news also you have to make. Bilateral trade ಆಗಲಿ, international trade, I will not speak much, but ನಮ್ಮ ಸ್ಟೇಟ್ ಸಂಬಂಧಪಟ್ಟಂತ, for example, delimitation exercise central government ಮಾಡಬಹುದು. ಇದುವರೆಗೂ ಓಕೆ, we don't know ಏನು ಆಧಾರ ಮೇಲೆ ಮಾಡ್ತಾರೆ. How many of how many of you are having any opinion on delimitation? Delimitation ಬಗ್ಗೆ ನಿಮ್ಮದು ಏನಾದರೂ ಒಪಿನಿಯನ್ ಇದೆ ಅಂತ? ಆ ಒಪಿನಿಯನ್ ಬಿಲ್ಡಿಂಗ್ ನೀವು ಮಾಡಬೇಕಾಗುತ್ತೆ, because it will affect South Indian states. ನಮ್ಮ ಸ್ಟೇಟ್ ಕೂಡ ಎಫೆಕ್ಟ್ ಆಗ್ಬೋದು ಇದರ್ ವೇಸ್, ಯಾವುದು ರೀತಿಯಲ್ಲಿ ಮಾಡ್ತಾರೆ ಅಂತ ಆ ಒಪಿನಿಯನ್ ಬಿಲ್ಡಿಂಗ್ ಮಾಡೋದು ಕೂಡ ನಿಮ್ಮ ಜವಾಬ್ದಾರಿ ಇದೆ. ಸೊ ಜನರಲಿ ಅದಕ್ಕಿಂತ ಹೆಚ್ಚು ನಾನು ಮಾತಾಡಲ್ಲ. ಈಗಿನ ಕಾಲದಲ್ಲಿ ನೆಗೆಟಿವ್ ಇಮೋಷನ್ಸ್ ಅನ್ನ ನಾವು ಜಾಸ್ತಿ ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. We have gone into social media, maximum likes, maximum views, ಎಷ್ಟು ಜಾಸ್ತಿ ನಮಗೆ ಬರುತ್ತೆ ಅಂತ. It is giving us adrenaline rush. ಪ್ರತಿ ತಾಸಿಗೆ ನಾವು ನಾವು ಏನು ನ್ಯೂಸ್ ಮಾಡಿದ್ದೀವಿ ಅಥವಾ ನಮ್ಮದು ಏನು ನ್ಯೂಸ್ ಬಂದರೆ ನಾವು ಪ್ರತಿ ತ ಅದು every hourly we will just keep checking ಎಷ್ಟು ವ್ಯೂಸ್ ಬಂತು, ಎಷ್ಟು ಲೈಕ್ಸ್ ಬಂತು ಅಂತ. But along with that, subject matter is very very important. ಮತ್ತು ಅದನ್ನು ಕೂಡ ನೆಗೆಟಿವ್ ಇಮೋಷನ್ಸ್ ಡೆಫಿನೆಟ್ಲಿ ಕ್ಯಾಪ್ಚರ್ ಮಾಡಬೇಕು, ಯಾಕಂದರೆ ನೀವು ಮಾಡಿದರೆ ನಮಗೆ ಕೂಡ ಗೊತ್ತಾಗುತ್ತೆ ಏನು ಏನು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ ಅಥವಾ ರೀಜನಲ್ ಹಂತದಲ್ಲಿ ನಡೀತಾ ಇದೆ. ಆದರೂ ಸಹ ಕೆಲವೊಂದು ಸೋಷಿಯಲ್ ಇಶ್ಯೂಸ್ ಬಗ್ಗೆ ನಾವು ಮಾತಾಡಬೇಕಾಗುತ್ತೆ. ಈಗಾಗಲೇ ಸಚಿವರು ಹೇಳಿದ್ದಾರೆ, for example, women and child related ಯಾವುದು ನಮ್ಮ ಜಿಲ್ಲೆಯಲ್ಲಿ ಸೋಷಿಯಲ್ ಇಶ್ಯೂಸ್ ಇದ್ದಾವೆ, ಕಾಸಸ್ ಇದ್ದಾವೆ, ಅದನ್ನು ಕೂಡ ನೀವು ಹೆಚ್ಚಿನ ಮಟ್ಟಿಗೆ ಮಾಡಿದರೆ ಜನರಲ್ಲಿ ಒಂದು ಒಪಿನಿಯನ್ ಬಿಲ್ಡಪ್ ಆಗುತ್ತೆ. ಜನರಲ್ಲಿ opinion build up, that is very important because we have our limited capacity. ನಂದು ಕೆಪಾಸಿಟಿ ಲಿಮಿಟೆಡ್ ಇದೆ, ಜನರದ್ದು ಕೂಡ ಲಿಮಿಟೆಡ್ ಇದೆ. All those things you have to bring to our notice.
ಇದರ ಜೊತೆಗೆ ಇಲ್ಲಿ ಇರುವ ನಾಯಕತ್ವ, ಆ ನಾಯಕತ್ವ ಯಾಕೆ ಈ, ಆ, ಈ, ಆ, ಹೇಗೆ ಈ ಡಿಸ್ಟ್ರಿಕ್ಟ್ನ ವಿಕಾಸ ಮತ್ತೆ ಅಭಿವೃದ್ಧಿ ಕಡೆ ಲೀಡಿಂಗ್ ಲೀಡ್ ಮಾಡ್ತಾ ಇದ್ದಾರೆ. Leader like Ishwar Khandreji, he is here with us, and one of the most dynamic and influential and uh, most uh, you know respected leaders from this region. Normally environment ministry ಅಂದ್ರೆ people you know normally portfolios ಕೊಡುವಾಗ ಹೇಳ್ತಾರೆ, ಎನ್ವೈರನ್ಮೆಂಟ್ ಮಿನಿಸ್ಟ್ರಿ ಬೇಡ ನನಗೆ, ನಾನು ಹೋಮ್ ಮಿನಿಸ್ಟ್ರಿ ಬೇಕು, ಫೈನಾನ್ಸ್ ಮಿನಿಸ್ಟ್ರಿ ಬೇಕು ಅಂತ ಬರುತ್ತೆ, isn't it, sir? So people think ಏನು environment ministry is like little you know it takes a back seat. But ಆದ್ರೆ ಈಶ್ವರ್ ಖಂಡ್ರೆ ಅವರು ಈ ಎನ್ವೈರನ್ಮೆಂಟ್ ಮಿನಿಸ್ಟ್ರಿಗೆ ಇಡೀ ಗೌರ್ಮೆಂಟ್ ಒಂದು ಕ್ರೀಮ್ ಮಾಡಿದ್ದಾರೆ. ಕ್ರೀಮ್ ಯಾಕೆ, ಇಡೀ ಕೇಕ್ ಮಾಡಿಬಿಟ್ಟಿದ್ದಾರೆ ಅವರು ಎನ್ವೈರನ್ಮೆಂಟ್ ಮಿನಿಸ್ಟ್ರಿಯಿಂದ ವಿತ್ his dynamic activities, ಅವರ ಪ್ರೋಗ್ರಾಮ್ಸ್, ಅವರ ಯುನೋ ಕ್ರಿಯಾ uh, dynamic activities. He's done lots, you know, to make this uh, region more developed, and he represents it very well in the government. Actually, ದೊಡ್ಡ ದೊಡ್ಡ ಲೆವೆಲ್ ಅಲ್ಲಿ ಮಾಡ್ತಾರೆ ಅಂದ್ರೆ he needs only the Vidhana Soudha grand steps. ಅದಕ್ಕಿಂತ ಚಿಕ್ಕ ಪ್ರೋಗ್ರಾಮ್ ಮಾಡೋದಿಲ್ಲ ಅವರು. ನಾವು ಅಲ್ಲಿಂದ ಸಮ್ಟೈಮ್ಸ್ ವಿಧಾನಸೌಧ ಮುಂದೆ ನಾವು ಮೀಡಿಯಾ ಅವರು ಹೋಗ್ತಾ ಇದ್ರೆ ಅಲ್ಲಿ ಪ್ರಿಪ್ರೇಷನ್ ನಡೀತಾ ಇರುತ್ತೆ ಸ್ಟೆಪ್ಸ್ ಮುಂದೆ. ಸೊ ಇಮಿಡಿಯೇಟ್ಲಿ ಮೈಂಡ್ ಬರೋದು, ಈಶ್ವರ್ ಖಂಡ್ರೆ ಅವರು ಏನಾದ್ರು ಪ್ರೋಗ್ರಾಮ್ ಮಾಡ್ತಾ ಇರ್ಬೋದು, ಅದಕ್ಕೆ ಅಲ್ಲಿ ಅಷ್ಟೊಂದು ಏನು ತಯಾರಿ ನಡೀತಾ ಇದೆ. ಈಶ್ವರ್ ಖಂಡ್ರೆ ಅವ್ರು ಏನಾದ್ರು ಏನೋ ಬಿಗ್ ಇವೆಂಟ್ ಮಾಡ್ತಾ ಇರ್ಬೋದು. ಸೊ ಅವರ ಪ್ರೋಗ್ರಾಮ್ಸ್ ನೋಡಿದ್ರೆ it is almost like you know ಆನೆ ಬಲ ಟು the government.
ಗಿರಣಿ ಕಾಳು ಹಾಕಿದ್ರೆ ಹಿಟ್ಟು ಬರೋದು. ಹಾ, ಒಂದು ಡಾಕ್ಯುಮೆಂಟ್ ನಾನು ಅಟ್ಯಾಚ್ ಮಾಡಿ, ಒಂದು ಯಾವುದೋ ಕಾರ್ಯಕ್ರಮದ ಒಂದು ಡಾಕ್ಯುಮೆಂಟ್ ಇತ್ತು, ಅದನ್ನು ಅಟ್ಯಾಚ್ ಮಾಡಿ give me a news item based on this docu attach document ಅಂತ ಕೊಟ್ಟೆ. ಕೆಳಗಲ್ಲಿ ಬರೆದಿದೆ, ಬಸವ ಪರಿಷತ್ತಿನಿಂದ ಬಸವ ಪುರಸ್ಕಾರ ಪ್ರದಾನಕ್ಕೆ ಸಜ್ಜು, ಹೊಸ ವೆಬ್ಸೈಟ್ ಮತ್ತು ಕಾರ್ಯಕ್ರಮದ ಸಜ್ಜುಗೊಳಿಸುವ ತಯಾರಿ ಅಂತ. ಆಯ್ತಾ? ಕೆಳಗಡೆಗೆ ಪೂರ್ತಿ ನ್ಯೂಸ್ ಐಟಮ್ ಬೆಂಗಳೂರು ಡೇಟ್ ಲೈನ್ ಅಲ್ಲಿ ಇದೆ, ಏನೇನು ಕಾರ್ಯಕ್ರಮದ ವಿವರಗಳಂತ. ಇದನ್ನ ನಾನು ಕಲಿಸ್ತಾ ಇದ್ದೀನಿ ಅದಕ್ಕೆ ಈಗ, ಆಯ್ತಾ? ಸೊ ನೀವು ಬಳಸೋಕ್ ಶುರು ಮಾಡಿ, ನೀವು ಒಂದಿಷ್ಟು ಸುದ್ದಿಗಳು ಬರ್ಸಿ ಮಾಡಿದ್ರೆ ಅದಕ್ಕೆ ಕನ್ನಡ ಮತ್ತೆ ನ್ಯೂಸ್ ಸ್ಟ್ರಕ್ಚರು, ಅದಕ್ಕೆ ಯಾವ್ಯಾವ ಬಾ ಯಾವ್ಯಾವ ರೀತಿಯಲ್ಲಿ ಇರಬೇಕು ಅನ್ನೋದು ಅದಕ್ಕೂ ಅರ್ಥ ಆಗುತ್ತೆ. So when you start using it ಅದಕ್ಕೆ ಅರ್ಥ ಆಗುತ್ತೆ. ಕೆಳಗಡೆ ಅದಕ್ಕೆ ಇನ್ಸ್ಟ್ರಕ್ಷನ್ ಏನ್ ಬೇಕು ನನಗೆ, ನಾನು ಹೇಳ್ಬೇಕಲ್ಲ, ನಾನು ಅದಕ್ಕೆ ಇದೊಂದು ನ್ಯೂಸ್ ಐಟಮ್ ರೀತಿಯಲ್ಲಿ ಕೊಡು ಅಂತ ಅಷ್ಟೇ ಬರುತ್ತೆ. ಹಾ, ಅದ್ರೊಳಗೆ ಒಂದಿಷ್ಟು ಮಾಹಿತಿ ಇದೆ, ಆ ಮಾಹಿತಿಯನ್ನ ಬಳಸ್ಕೊಂಡು ಸುದ್ದಿ ರೂಪದಲ್ಲಿ ಅದು ಬರ್ಕೊಟ್ಟಿದೆ. ಆಡಿಯೋ ಕೂಡ ಕೊಡ್ಬೋದು ನೀವೀಗ. ಚಾಟ್ ಜಿ ಪಿ ಟಿ, ನಾನು ಅದು ಬಳಸಿರೋದು ಚಾಟ್ ಜಿ ಪಿ ಟಿ, ಅದರಲ್ಲಿ ಎರಡು ಆಪ್ಷನ್ ಇದೆ, ಆಯ್ತಾ? ಇಲ್ಲಿದೆ ನೋಡಿ, ಇದು ಮೈಕ್. ನಿಮಗೆ ಬರೆಯಕ್ಕಾಗಲ್ಲ, ಬರೆಯೋಷ್ಟು ವ್ಯವಧಾನನೂ ಇಲ್ಲ ಅಥವಾ ಬರೆಯಕ್ಕಾಗಲ್ಲ ಅಂದ್ರೆ ಅಲ್ಲಿ ಕೆಳಗಡೆಗೆ ಒಂದು ಮೈಕ್ ಇದೆ, ಕ್ಲಿಕ್ ಮಾಡ್ಬಿಟ್ಟು ನೀವು ಇನ್ಸ್ಟ್ರಕ್ಷನ್ ಕೊಡ್ಬೋದು, ಇನ್ಸ್ಟ್ರಕ್ಷನ್ ಕೊಡ್ಬೋದು, ನೀವು ಏನ್ ಬೇಕೋ ಅದನ್ನ ಹೇಳ್ಬೋದು. ನಾನು ಕಳೆದ ಸಾರಿ ನನ್ನ ಸ್ನೇಹಿತರೊಬ್ಬರದ್ದು ಟ್ವೆಂಟಿ ಫಿಫ್ತ್ ಆನಿವರ್ಸರಿ ಇತ್ತು, ಅವರ ಪ್ರೊಫೆಷನ್ದು. ಬರೆಯೋ ಅಷ್ಟು ತಾಳ್ಮೆ ಇರಲಿಲ್ಲ, ಮೈಕ್ ಒತ್ಬಿಟ್ಟು ಹೇಳ್ಕೊಂಡು ಹೋದೆ. ಇಂಗ್ಲೀಷಲ್ಲಿ ಆರ್ಟಿಕಲ್ ಬೇಕಾಗಿತ್ತು, ನನಗನ್ಸಿದ್ದೆಲ್ಲ ಹೇಳ್ಕೊಂಡು ಹೋದೆ. ಸೊ ಅದು ಎಲ್ಲ ಕೇಳಿಸ್ಕೊಂಡು ಕನ್ವರ್ಟ್ ಮಾಡಿ ನೀಟಾಗಿ ಒಂದು ಆರ್ಟಿಕಲ್ ಫಾರ್ಮಲ್ಲಿ ರೆಡಿ ಮಾಡಿ ಕೊಟ್ಟೆ. ಸೊ ಹಾರ್ಡ್ಲಿ ನಾನೊಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಅದ್ರ ಜೊತೆಗೆ ಕಾಲ ಕಳೆದೆ ಅಷ್ಟೇ. ಅಂದ್ರೆ ನಾ ಹೇಳಕ್ ಟೈಮ್ ಬೇಕಿತ್ತಲ್ಲ. ಹಾ, ಮೋಸ್ಟ್ ಆಫ್ the time ನಿಮ್ಮ ತಪ್ಪು ಪ್ರೊನೌನ್ಸಿಯೇಷನ್ನು ಅಥವಾ ಆ ಥರದ್ದು ಏನಾದರೂ ಇದ್ರೆ ಸರಿ ಮಾಡುತ್ತೆ. ಪಾಲಿಸ್ತೀವಿ.
ಚಾಟ್ ಜಿ ಪಿ ಟಿ ಬಳಸಿ ನಿಮ್ಗೆ ಅರ್ಥ ಮಾಡಿಸಿ. ಫೈನಲಿ ಒಂದೇ ಮಾತು, ಇದರಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಎ ಐಗೂ ಕೂಡ ಲಿಮಿಟೇಷನ್ಸ್ ಇದೆ. ಅಲ್ಲಿ ಬಂದಿದ್ದೆಲ್ಲ ಸರಿ ಇರುತ್ತೆ ಅಂತಲ್ಲ, ನೀವು ವೆರಿಫೈ ಮಾಡಿ. ವೆರಿಫೈ ಮಾಡೋದಕ್ಕೆ ನಮ್ಮ ಹ್ಯೂಮನ್ ಬ್ರೈನ್ ಅನ್ನು ಬಳಸಿ, ಪ್ರೊಫೆಷನಲ್ ಎಕ್ಸ್ಪೀರಿಯನ್ಸ್ ಅನ್ನು ಬಳಸಿ, ಆ ಟೂಲ್ಗಳನ್ನ ತುಂಬಾ ಡಿಸ್ಕ್ರಿಷನ್ ಅಂದ್ರೆ ವಿವೇಚನೆಯಿಂದ ನೀವು ಬಳಸಿ. ನಿಮ್ಮ ಕೆಲಸ ತುಂಬಾ ಆ, ಅನುಕೂಲಕರವಾಗಿ ಸಲೀಸಾಗಿ ಆಗಕ್ಕೆ ಸಾಧ್ಯ ಇದೆ. ಎ ಐನ ಅರ್ಥ ಮಾಡ್ಕೊಳ್ಳಿ. ಬರೀ ಇಮೇಜ್ ಕ್ರಿಯೇಷನ್ಗೆ, ವಿಡಿಯೋ ಕ್ರಿಯೇಷನ್ಗೆ ಅಷ್ಟೇ ಬಳಸ್ಬೇಡಿ, ಅದರ ಆಚೆಗೂ ಯೋಚನೆ ಮಾಡಿ. ಅದಕ್ಕೆ ನೂರಾರು ಟೂಲ್ಗಳಿದೆ. ನಿಮಗೆ ಕೊಡುವ ಡಾಕ್ಯುಮೆಂಟ್ ಅಲ್ಲಿ ಆ ಟೂಲ್ಗಳೆಲ್ಲ ಸಿಗುತ್ತೆ. Thank you. ನಲವತ್ತು ನಿಮಿಷ, ನಲವತ್ತೈದು ನಿಮಿಷ ನನ್ನ.
ಕಾಂಗ್ರೆಸ್ ಮುಖಂಡ ಆಸಿಫ್ ಮೊಹಮ್ಮದ್ ಖಾನ್. ಈ ಘಟನೆ ನಡೆದಿದ್ದು ಎರಡು ಸಾವಿರ ಇಪ್ಪತ್ತೆರಡು ರ ನವೆಂಬರ್ ಇಪ್ಪತ್ತಾರು ರಂದು. ಈ ಘಟನೆಯ ಹಿನ್ನೆಲೆಯಲ್ಲಿ.
ಟೆಕ್ನಿಕಲ್ ಅನಾಲಿಸಿಸ್, ಆಮೇಲೆ ನಮ್ಮ ಕರ್ನಾಟಕದ ಪರ್ಸ್ಪೆಕ್ಟಿವ್ಸ್ ಕೂಡ ಇಟ್ಕೊಂಡು ಮಾತಾಡ್ತಾ ಇದೀವಿ.
ಖಂಡಿತ.
ಅಂದ್ರೆ ಎ ಐ ಹೇಗೆಲ್ಲ ಬದಲಾವಣೆ ತರ್ತಾ ಇದೆ, ಏನ್ ಸಾಧ್ಯತೆಗಳು, ಏನ್ ರಿಸ್ಕ್ಗಳು, ಇದನ್ನೆಲ್ಲ ನೋಡೋಣ.
ಹೌದು, ಈಗ ನೋಡಿ.